ನಮಸ್ತೆ ಬಲಿಷ್ಠ ಭೋಗಿ ಭಾರತದ ಮನೆಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಾಸ್ತು ಪ್ರಕಾರ ಒಂದು ಟಿಪ್ಸನ್ನು ಕೊಡೋದಕ್ಕೆ ಇಚ್ಛೆ ಪಟ್ಟಿದ್ದೀನಿ. ಏನು ಅಂತ ಅನ್ನೋದಾದಾಗ ನೋಡಿ, ಮನೆಯ ವರಂಡ ಅಥವಾ ಎಂಟ್ರೆನ್ಸ್ ಫಾಯರ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ. ನಾವೆಲ್ಲನೂ ಏನು ಮಾಡ್ತೀವಿ, ಮುಂಚೆಲ್ಲ ವರಂಡ ಅಂತ ಕರಿತಾ ಇದ್ದೀವಿ ನಾವು ಅದನ್ನು. ವರಂಡ ಇದ್ದರೆ ವರಂಡ, ಇಲ್ಲ ಅಂತ ಹೇಳಿದ್ರೆ ಹಾಲು. ಓಕೆ, ಮನೆಯ ಮುಖ್ಯ ಕೋಣೆ, ಮುಖ್ಯ ಭಾಗ ಅಥವಾ ಲಿವಿಂಗ್ ಹಾಲ್ ಅಂತ ಇಂಗ್ಲೀಷಲ್ಲಿ ಕರಿಬೋದು. ಈ ಭಾಗದಲ್ಲಿ ಬರ್ತಾ ಇದ್ದಂಗೆ ನಮಗೆ ಯಾವ ರೀತಿಯಾದಂಥ ಒಂದು ವಾತಾವರಣ ಇರಬೇಕು ಅಂತ ಅನ್ನೋದಾದಾಗ, ಈ ವಾತಾವರಣ ಈಗ ಮನೆ ಇರುತ್ತೆ ಅಂತಾರೆ, ಆ ಮನೆಯಲ್ಲಿ ಆ ವಾತಾವರಣವನ್ನ ತುಂಬ ಚೆನ್ನಾಗಿ ಮಾಡುವಂಥದ್ದು ಅಥವಾ ತುಂಬ ಚೆನ್ನಾಗಿಲ್ದಂಗೆ ಮಾಡುವಂಥದ್ದು ಯಾವುದರ ಮೂಲಕ ಆಗುತ್ತಾರೆ, ಅಲ್ಲಿ ನಾವು ಇಡುವಂಥ ವಸ್ತುಗಳು, ಯಾವ್ಯಾವ ರೀತಿ ವಸ್ತುಗಳನ್ನ ಇಡ್ತೀವಿ ಮತ್ತು ಯಾವ್ಯಾವ ರೀತಿಯಾದಂಥ ಫೋಟೋಸು, ಪೋರ್ಟ್ರೇಟ್ಸು, ಪೇಂಟಿಂಗ್ಸ್ಗಳು ಇದನ್ನ ಇಡ್ತೀವೋ ಅದಕ್ಕೆ ತಕ್ಕನಂಗೆ ಏನಾಗುತ್ತೆ, ನಮ್ಮ ಮನೆಯೊಳಗೆ ಬರ್ತಾ ಇದ್ದಂಗೆ ಯದ್ಭಾವಂ ತದ್ಭವತಿ ಅಂತ. ಅದನ್ನ ನೋಡಿದ ತಕ್ಷಣ ನನಗೆ ಎಂಥ ಭಾವನೆ ಬರುತ್ತೋ ಅದೇ ನನ್ನ ಜೀವನದಲ್ಲಿ ಆಗ ಆಗ್ತಾ ಇರುತ್ತೆ ಅಂತ ಅನ್ನೋದು ಹೇಳುತ್ತೆ ವೇದಗಳಲ್ಲಿ. ಅದೇ ಹೇಳುತ್ತೆ, ಯದ್ಭಾವಂ ತದ್ಭವತಿ ಅಂತ. ನಿನ್ನ ಭಾವನೆಗಳು ಹೆಂಗಿರುತ್ತೋ ಅದೇ ರೀತಿ ನಿನ್ನ ಜೀವನ ಇರುತ್ತೆ ಅಂತ. ಸೊ ನಮ್ಮ ಈ ಭಾವನೆಗಳನ್ನ ಕೆದುಕುವಂಥದ್ದು, ಕೆರಳಿಸುವಂಥದ್ದು, ಅರಳಿಸುವಂಥದ್ದು, ಬಾಡಿಸುವಂಥದ್ದು, ಮುದುರಿಸುವಂಥದ್ದು ಯಾವುದರಿಂದ ಬರುತ್ತೆ ಅಂತಂದಾಗ, ನಾವು ಹಾಲಿಗೆ ಅಥವಾ ವರಂಡಕ್ಕೆ ಬಂದಾಗ ಅಲ್ಲಿ ಇರುವಂಥ ಪೇಂಟಿಂಗ್ಗಳಾಗಿರ್ಬೋದು ಅಥವಾ ಅಲ್ಲಿರುವಂಥ ವಸ್ತುಗಳಾಗಿರ್ಬೋದು. ನೋಡಿ, ಇಲ್ಲಿ ಏನು ಮಾಡ್ಕೊಂಡಿದ್ದೀನಿ ನಾನು, ಎರಡು ಗಜಗಳನ್ನ ಇಟ್ಕೊಂಡಿದ್ದೀನಿ, ಎರಡು ಗಜ ಇಟ್ಕೊಂಡಿದ್ದೀನಿ ನಾನು. ಓಕೆ, ಇಲ್ಲಿ ವಾಸ್ತುಗೆ ಸಂಬಂಧಪಟ್ಟಂಥ ಒಂದು ವಾಸ್ತು ಯಂತ್ರವನ್ನು ನಾನು ಇಟ್ಕೊಂಡಿದ್ದೀನಿ. ಇದರಿಂದ ಏನಾಗುತ್ತೆ, ನನಗೆ ಇಲ್ಲಿ ಬಂದ ತಕ್ಷಣ ನಾನು ಈ ರೆಕಾರ್ಡಿಂಗ್ ಮಾಡಬೇಕು ಅಂತ ತಕ್ಷಣ ಏನಾಗುತ್ತೆ, ನನಗೆ ವಾಸ್ತುಗೆ ಸಂಬಂಧಪಟ್ಟಂಗೆ ನಾನು ನಿಮಗೆ ವಿಚಾರಗಳನ್ನ ತಿಳಿಸ್ಬೇಕು ಅಂತ ಬರುತ್ತೆ. ಅದೇ ರೀತಿ ಮನೆ ಒಳಗೆ ಎಂಟರ್ ಆಗ್ತಿದ್ದಂಗೆ ಏನಾಗಬೇಕು ಅಂತಂದ್ರೆ, ನೋಡಿದಾಗ ಎಲ್ಲವೂ ಕೂಡ ಐಶ್ವರ್ಯ ಭರಿತವಾಗಿರುವಂಥದ್ದು, ಆರೋಗ್ಯ ಭರಿತವಾಗಿರುವಂಥದ್ದು, ಉಲ್ಲಾಸ ಭರಿತವಾದಂಥದ್ದು, ಆನಂದ ಭರಿತವಾದಂಥ ಇಂಥ ಒಂದು ಚಿತ್ರಪಟಗಳು, ಅಂದರೆ ಫೋಟೋಗ್ರಾಫ್ಸು, ಪೋರ್ಟ್ರೇಟ್ಸು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಬೊಂಬೆಗಳನ್ನು, ಕಲಾಕೃತಿಗಳನ್ನು ಅಲ್ಲಿಡೋದ್ರಿಂದ ಏನಾಗುತ್ತೆ ಅಂದರೆ, ಅದು ಬರ್ತಾ ಇದ್ದಂಗೆ ಅದನ್ನು ನೋಡ್ತಿದ್ದಂಗೆ ಖುಷಿ ಆಗುತ್ತಲ್ವಾ? ಹಾಂ, ಯಾಕೆ ಅಂತಾರೆ ನಾನು ಹೇಳ್ತಾ ಇರ್ತಿಲ್ಲ, ದೃಷ್ಟಿ ಎಲ್ಲಿ ಹೋಗುತ್ತೋ ಅಲ್ಲಿ ಏನಾಗುತ್ತೆ, ಸೃಷ್ಟಿಗೆ ಬೇಕಾಗಿರುವಂಥ ಸಮಷ್ಟಿ ಸೇರುತ್ತೆ ಅಂತ. ಹಾಗಾಗಿ ಕೆಲವರು ನೋಡ್ತಾ ಇರ್ತಿಲ್ಲ, ಮನೆ ಒಳಗೆ ಹೋಗ್ತಾ ಇದ್ದಂಗೆ ಏನು ಮಾಡ್ತಾರೆ, ಮುಳುಗುತ್ತಾ ಇರೋವಂಥ ಹಡಗು, ಓಕೆ, ನರಳುತ್ತಾ ಇರುವಂಥ ಒಂದು ಪ್ರಾಣಿ, ಅಳ್ತಾ ಇರೋವಂಥ ಒಂದು ಮಗು, ಆ ಪಂಜರದಲ್ಲಿ ಸಿಗಾಕೊಂಡಿರುವಂಥ ಒಂದು ಗಿಣಿ, ಈ ಥರದ ಅನೇಕ ಚಿತ್ರಗಳನ್ನು ಹಾಕಿರ್ತಾರೆ. ಈ ಥರದ್ದು ಯಾವುದು ಬೇಕಾಗಿಲ್ಲ. ಆಮೇಲೆ ಯುದ್ಧ ಮಾಡುವಂಥದ್ದು, ಪ್ರಾಣಿ ಬೇಟೆ ಆಡ್ತಾ ಇರುವಂಥದ್ದು, ಈ ಥರದ್ದೆಲ್ಲ ಹಾಕೊಂಡಿರ್ತಾರೆ. ದಯವಿಟ್ಟು ಈ ಥರದ್ದು ಯಾವುದನ್ನು ಕೂಡ ಮನೆಯ ಒಳಗಡೆ ಎಂಟ್ರಾಗ್ತಿದ್ದಂಗೆ ನಿಮ್ಮ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಇದು ಯಾವುದನ್ನು ಇಡಬೇಡಿ.
ಯಾವ ರೀತಿ ಇಟ್ಟರೆ ಒಳ್ಳೇದು? ಫಲಭರಿತವಾದಂಥ ಒಂದು ಬೌಲ್ ಇರುವಂಥದ್ದು, ಹಣ್ಣು ಹಂಪಲು ತುಂಬಿಕೊಂಡಿರುವಂಥದ್ದು ನೋಡ್ಬೋದು. ಹಾಗೇನೆ ಐಶ್ವರ್ಯ ಭರಿತವಾದಂಥ ಒಂದು ಸುಂದರವಾದಂಥ ಒಂದು ದೇವರ ಚಿತ್ರಪಟನೋ ಅಥವಾ ಸುಂದರವಾದಂಥ ಒಂದು ಬಂಗ್ಲೆದೋ ಅಥವಾ ಅರಮನೆದೋ. ಹಾಗೇನೆ ಏನು ಮಾಡ್ಬೋದು ಅಂತಂದರೆ ಆರೋಗ್ಯಪೂರ್ಣವಾಗಿ ನಗ್ನಗ್ತಾ ಇರೋಂಥ ಒಂದು ಸಂಸಾರದ ಚಿತ್ರವನ್ನು, ಈ ಥರದ್ದು ಏನಾದ್ರು ಒಳ್ಳೆ ಎಲ್ಲವನ್ನ ಪಾಸಿಟಿವ್ ವೈಬ್ರೇಷನ್ ಕೊಡುವಂಥದ್ದು, ಪಾಸಿಟಿವ್ ಫೀಲಿಂಗ್ ಕೊಡುವಂಥದ್ದು ಇಂಥ ಚಿತ್ರಪಟಗಳು, ಅಂಥದ್ದೇ ರೀತಿಯಾದಂಥ ಒಂದು ಬೊಂಬೆಗಳನ್ನೆಲ್ಲ ನೀವು ಇಲ್ಲಿ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋಗ್ತಿದ್ದಂಗೆ ಸ ಬಾಯ್ ತಕ್ಕಂಡು ಸಿಂಹ ಆ ಅಂತಂದ್ರೆ ಏನಾಗುತ್ತೆ? ಬೇಡ. ಅಂಥದ್ರಲ್ಲೂ ಸೌಮ್ಯವಾಗಿರುವಂತಹ ಸದೃಢವಾದಂಥ ಒಂದು ಸಿಂಹ ಕೂತಿರೋದು, ಅದನ್ನ ನೋಡಿದ ಮುಖ ನೋಡ್ತಾ ಇದ್ದಾಗೆ ಒಂದು ಶಾಂತ ಸ್ವಭಾವ ಬರಬೇಕು ನಮಗೆ, ಅಲ್ವಾ? ಈ ಥರದಂಥದ್ದು ಇಡೋದ್ರಿಂದ ಏನಾಗುತ್ತೆ ನಮಗೆ, ಅದು ಹೋಗಿದ ತಕ್ಷಣ ನಮಗೆ ಆ ಭಾವನೆಗಳು ಬರುತ್ತೆ. ಆ ಭಾವನೆ ಏನು ಮಾಡುತ್ತೆ ನಮಗೆ ಭಕ್ತಿಯನ್ನು ತರ್ತದೆ. ಆ ಭಕ್ತಿ ಏನು ಮಾಡುತ್ತೆ? ಶಕ್ತಿಯನ್ನು ತರ್ತದೆ. ಆ ಶಕ್ತಿ ಏನು ಕೊಡುತ್ತೆ? ನಮಗೆ ಬೇಕಾಗಿರೋದನ್ನೆಲ್ಲ ಪಡ್ಕೊಳ್ಳುವಂಥ ಯುಕ್ತಿಯನ್ನು ಕೊಡುತ್ತೆ. ಅರ್ಥ ಆಯ್ತಲ್ಲ? ಸೊ ಇನ್ನು ಮುಂದೆ ಮನೆಯಲ್ಲಿ ಯಾರೇ ಆಗಲಿ ಎಂಟ್ರ್ ಆಗ್ತಿದ್ದಂಗೆ ನಿಮ್ಮ ಎಂಟ್ರೆನ್ಸ್ ಹಾಲ್ ಆದರೂ ಸರಿ, ಅಥವಾ ಹಾಲ್ ಆದರೂ ಸರಿ, ವರಂಡ ಆದರೂ ಸರಿ, ಎಂಟ್ರೆನ್ಸ್ ಫಾಯರ್ ಆದರೂ ಸರಿ, ಇಲ್ಲಿ ಯಾವಾಗಲೂ ಕೂಡ ನಮಗೆ ಪಾಸಿಟಿವ್ ಆಗಿ ಅಂದರೆ ಸಕಾರಾತ್ಮಕ ಮನೋಭಾವವನ್ನು ತರುವಂಥ ಚಿತ್ರಪಟಗಳನ್ನು ಮತ್ತು ವಸ್ತುಗಳನ್ನು ಅಲ್ಲಿ ಇಡೋದ್ರಿಂದ, ಬೊಂಬೆಗಳನ್ನು ಇಡೋದ್ರಿಂದ, ಕಲಾಕೃತಿಗಳನ್ನು ಇಡೋದ್ರಿಂದ ಏನಾಗುತ್ತೆ, ಮನೆಗೆ ನಾವು ಹೋಗ್ತಾ ಇದ್ದಂಗೆ ನಮಗೆ ಉತ್ತಮ ಭಾವನೆ ಬರುತ್ತೆ. ಆ ಭಾವನೆ ಏನು ಮಾಡುತ್ತೆ? ಭಕ್ತಿಯನ್ನು ತರ್ತದೆ, ಭಕ್ತಿ ಶಕ್ತಿಯನ್ನು ತರ್ತದೆ, ಶಕ್ತಿ ಯುಕ್ತಿಯನ್ನು ತರ್ತದೆ, ಯುಕ್ತಿ ಬೇಕಾದದನ್ನು ಪಡೆಯುವಂತಹ ಯೋಗ್ಯತೆಯನ್ನು ಕೊಡ್ತದೆ. ಆಗ್ಬೋದಾ? ರೈಟ್. ಒಬ್ಬರು ಕೇಳ್ತಾ ಇದ್ದಾರೆ ಪ್ರಶ್ನೆ ಏನು ಅಂತಂದ್ರೆ, ನಾರ್ತ್ ಈಸ್ಟಲ್ಲಿ ಓಪನ್ ವೆಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಾರ್ತ್ ಈಸ್ಟಲ್ಲಿ ತೆರೆದ ಬಾವಿ ಇದೆ ಅಂತ. ನೋಡಿ, ನಾರ್ತ್ ಈಸ್ಟಲ್ಲಿ ಓಪನ್ ವೆಲ್ ಇತ್ತು ಅಂತಂತಂದ್ರೆ ಏನಾಗ್ತಾ ಇರುತ್ತೆ ಅಂದ್ರೆ ಫಸ್ಟ್ ಅನಾಲಿಸಿಸ್ ಮಾಡ್ಕೋಬೇಕು. ಈಗ ಒಂದು ಕಾಯಿಲೆ ಅಂತಾರೆ ಅದ್ರ ಗುಣಲಕ್ಷಣಗಳು, ಅಥವಾ ಗುಣಲಕ್ಷಣಗಳಿದ್ರೆ ಅದರ ಕಾಯಿಲೆ ಅಂತ ಅದಿರುತ್ತೆ. ಯಾರಿಗೆ ನಾರ್ತ್ ಈಸ್ಟಲ್ಲೇನೆ ಬಾವಿ ಇರುತ್ತೋ, ಅಥವಾ ನಾರ್ತ್ ಈಸ್ಟಲ್ಲೇ ಸಂಪ್ ಇರುತ್ತೋ, ಅಥವಾ ನಾರ್ತ್ ಈಸ್ಟಲ್ಲೇ ಬೋರ್ವೆಲ್ ಇರುತ್ತೋ, ಹಾಗೆ ನಾರ್ತ್ ಈಸ್ಟಲ್ಲೇ ನಿಮಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡುವಂಥದ್ದು ಯಾವ್ದಾನ ಇತ್ತು ಅಂತಂದ್ರೆ ಮನೇಲಿ ಏನಾಗುತ್ತೆ ಅಂದ್ರೆ, ನಿಮಗೆ ಗೊತ್ತು, ನಿಮಗೆ ಆ ಕೆಪಾಸಿಟಿ ಇದೆ, ನೀವು ವೀರರು, ಧೀರರು, ಶೂರರು, ಮಹಾನ್ ಮಲ್ಲರು, ನೀವು ಏನು ಬೇಕಾದ್ರೂ ಸಾಧನೆ ಮಾಡುವಂಥ ಕೆಪಾಸಿಟಿ ನಿಮಗಿದೆ. ಆದರೂ ಕೂಡ ಸಾಧಿಸೋದಕ್ಕೆ ಆಗ್ತಾ ಇರಲ್ಲ. ಸಂದರ್ಭೋಚಿತವಾಗಿ ನಿಮಗೆ ಯೋಚನೆಗಳು ಬರೋದಿಲ್ಲ. ಹೆಂಗೆ ಕರ್ಣನಿಗೆ ಯುದ್ಧ ಮಾಡ್ಬೇಕಾದ್ರೆ, ಕುರುಕ್ಷೇತ್ರ ಯುದ್ಧ ಮಾಡ್ಬೇಕಾದ್ರೆ ಎಲ್ಲ ಅಸ್ತ್ರಗಳನ್ನ ಪಡೆಯುವಂತಹ ತಾಕತ್ತಿದ್ರು ಕೂಡ, ಅದನ್ನ ಬಳಸುವಂಥ ತಾಕತ್ತಿದ್ರು ಕೂಡ ಏನಾಯ್ತು ಅವನಿಗೆ ಆ ಕುರುಕ್ಷೇತ್ರದಲ್ಲಿ ಅವನಿಗೆ ಯಾವ ಅಸ್ತ್ರವನ್ನ ಯಾವಾಗ ಬಳಸಬೇಕು, ಹೆಂಗ್ ಬಳಸಬೇಕು ಅನ್ನೋಂಥದ್ದ ಅವನಿಗೆ ಆ ಜ್ಞಾಪಕ ಶಕ್ತಿನೇ ಹೊಟ್ಟೋಯ್ತು. ಯಾವಾಗ ಆ ಜ್ಞಾಪಕ ಶಕ್ತಿ ಹೊಟ್ಟಾಯ್ತು, ಯಾವಾಗ ಯಾವ ಅಸ್ತ್ರವನ್ನು ಬಳಸಬೇಕು ಅಂತ ಜಾಣ್ಮೆ ಹೊಟ್ಟಾಯ್ತು, ಯುದ್ಧದಲ್ಲಿ ಸೋಲ್ಬೇಕಾಗಿ ಬಂತು. ಅದೇ ರೀತಿ ಈ ಮನೆಯಲ್ಲಿ ವಾಸ ಮಾಡುವಂಥ ವಿಶೇಷವಾಗಿ ಗಂಡು ಮಕ್ಕಳು ಮತ್ತು ಮನೆಯ ಯಜಮಾನ, ಇವ್ರಿಗೆ ಏನಾಗುತ್ತೆ ಅಂದರೆ ಕೆಪಾಸಿಟಿ ಎಲ್ಲ ಇರುತ್ತೆ, ಆದರೆ ಸಂದರ್ಭೋಚಿತವಾಗಿ ಕರೆಕ್ಟಾಗಿ ಯಾವಾಗ ಏನು ಯಾವ ರೀತಿ ನಾನು ಮಾತಾಡಬೇಕು, ಯಾವ ರೀತಿ ನಾನು ಕೆಲಸ ಮಾಡಬೇಕು, ಯಾವ ರೀತಿ ನಾನು ಯೋಜನೆಗಳನ್ನು ಮಾಡಬೇಕು, ಯೋಚನೆಗಳನ್ನು ಮಾಡಬೇಕು ಇರೋದಿಲ್ಲ. ಈ ರೀತಿ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ನಾರ್ತ್ ಈಸ್ಟಲ್ಲಿ ಬಾವಿ ಇದೆ ಅಂತಲೇ ಅರ್ಥ.
ಓಕೆ, ಇದಕ್ಕೆ ಏನು ಏನು ಪರಿಹಾರ ಅಂತಂದಾಗ ಸಾಧಾರಣವಾಗಿ ನಾವೇನು ಮಾಡ್ತೀವಿ, ವಾಸ್ತುಲಿ ಏನು ಮಾಡ್ತೀವಿ, ಭೂಛೇದನ ಅಂತ ಕರಿತೀವಿ. ಅಂದರೆ ಆ ಬಾವಿ ಏನಿರುತ್ತೋ ಅದು ಸುತ್ತಲೂ ಏನು ಮಾಡ್ತೀವಿ, ಕ ಇದು ಬ್ರಾಸ್ ರಾಡು ಇಲ್ಲ ಅಂತ ಹೇಳಿದ್ರೆ ಕಾಪರ್ ರಾಡನ್ನು ಆ ಬಾವಿಯ ಸುತ್ತಲೂ ಏನು ಮಾಡ್ತೀವಿ ಅಂತಂತಂದ್ರೆ ಅಲ್ಲಿಗೆ ಮೂರು ಸುತ್ತು ಸುತ್ತೋದ್ರಿಂದ ಅದರಿಂದ ಬರುವಂಥ ನೆಗೆಟಿವ್ ಎನರ್ಜೀಸ್ ನಮಗೆ ಕಡಿಮೆ ಆಗುತ್ತೆ ಅನ್ನೋದು ವಾಸ್ತು ಪ್ರಕಾರ ಕೊಟ್ಟಿರುವಂಥ ಒಂದು ಪರಿಹಾರ. ಅದನ್ನು ನೀವು ಮಾಡ್ಕೋಬಹುದು. ಓಕೆ, ಮತ್ತೊಬ್ರು ಏನು ಕೇಳ್ತಾರೆ, ಪಶ್ಚಿಮದಲ್ಲಿ ನಮಗೆ ಸೈಟ್ ಇದೆ, ಅಂದರೆ ಪಶ್ಚಿಮ ಭಾಗದಲ್ಲಿ, ಅಂದರೆ ಪಶ್ಚಿಮಕ್ಕೆ ರೋಡ್ ಇದೆ, ಆ ಕಡೆಗೆ ಸೈಟ್ ಇದೆ, ಇಲ್ಲಿ ಸ್ಟೇರ್ ಕೇಸ್ ನಾವೆಲ್ಲಿ ಹಾಕೋಬಹುದು ಅಂತ ಕೇಳ್ತಾರೆ. ನಾನು ಹೇಳ್ತೀನಿ, ಎರಡು ಕಡೆನೂ ಹಾಕೋಬಹುದು. ಒಂದು ಹೊರಗಡೆಗಾದರೆ, ಮನೆಯಿಂದ ಹೊರಗಡೆಗಾಯ್ತು ಅಂದರೆ ಸೌತ್ ವೆಸ್ಟಲ್ಲೂ ಹಾಕೋಬಹುದು, ನೈಋತ್ಯದಲ್ಲೂ ಹಾಕೋಬಹುದು. ಓಕೆ, ನೈಋತ್ಯದಲ್ಲೂ ಹಾಕೋಬಹುದು, ಇಲ್ಲ ಅಂತ ಹೇಳಿದ್ರೆ ವಾಯುಮೂಲೆಯಲ್ಲಿ ಬೇಕಾದ್ರೆ ಹಾಕೋಬಹುದು. ಸೊ ಇಂಟರ್ನಲ್ ಆದಾಗ ಮನೆಯ ಒಳಗಡೆಗಾದಾಗಲೂ ಕೂಡ ವಾಯುಮೂಲೆಯಲ್ಲಿ ಹಾಕೋಬಹುದು, ಇಲ್ಲ ಅಂತ ಹೇಳಿದ್ರೆ ನೈಋತ್ಯ ಮೂಲೆಯಲ್ಲಿ ಹಾಕೋಬಹುದು, ಸೌತ್ ವೆಸ್ಟಲ್ಲಿ ಹಾಕೋಬಹುದು. ಸೊ ಎರಡು ಕಡೆ ಬಂದಾಗ ಏನು ಮಾಡ್ಬೋದು, ನಿಮಗೆ ಆ್ಯಂಟಿ ಕ್ಲಾಕ್ ವೈಸ್ ಇದ್ದರೆ ಒಳ್ಳೇದು. ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಕ್ಲಾಕ್ ವೈಸ್ ಅಂದರೆ ಹಿಂಗೆ ಹೋಗ್ತಾರೆ, ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಈ ರೀತಿ, ಅಂದರೆ ಶುರು ಆಗೋದು ಹಿಂಗೆ ಶುರು ಆಗಬೇಕು ಅಂತ. ಅದು ಏನು ಅದರ ಲಾಜಿಕ್ಕು ಅದರ ಸೈನ್ಸು ತುಂಬ ದೊಡ್ಡದಿದೆ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಸೊ ಇಷ್ಟನ್ನು ಮಾಡ್ಕೊಳ್ಳಿ. ಓಕೆ, ಆಮೇಲೆ ಪ್ರಶ್ನೆ ಅಂತ ಕೇಳಿದಾಗ ಒಬ್ರು ಹೇಳಿದ್ರೆ ಅಗ್ನಿಮೂಲೆ ಬೆಳೆದಿದ್ರೆ ಏನು ಮಾಡಬೇಕು ಅಂತ ಕೇಳಿದ್ರೆ, ಹಳೆಯ ವಿಡಿಯೋಗಳಲ್ಲಿ ನಾನು ಬಹಳಷ್ಟು ಅದ್ರ ಬಗ್ಗೆ ಮಾತಾಡಿದ್ದೀನಿ, ದಯವಿಟ್ಟು ನನ್ನ ಹಳೆಯ ವಿಡಿಯೋಗಳನ್ನ ನೋಡ್ತಾ ಹೋಗಿ, ನಿಮಗೆ ಉತ್ತರ ಸಿಗುತ್ತೆ. ಮತ್ತೊಬ್ಬರು ಕೇಳಿದರೆ ದನದ ಕೊಟ್ಟಿಗೆಗೆ ಪಶ್ಚಿಮ ಬಿಟ್ಟು, ಪಶ್ಚಿಮ ಭಾಗದಲ್ಲಿ ಬಿಟ್ಟು ಬೇರೆ ಎಲ್ಲಿ ನಾವು ಮಾಡ್ಕೋಬಹುದು ಅಂತ ಕೇಳಿದ್ದಾರೆ. ಅದಕ್ಕೂ ಅಷ್ಟೇ ಹಳೆಯ ವಿಡಿಯೋಗಳಲ್ಲಿ ಅದು ವಿತ್ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್, ಅಂದರೆ ಹೆಂಗೆ ಏನು ಎಂಥದ್ದು, ಅದಕ್ಕೆ ಲಾಜಿಕ್ ಏನಿದೆ, ಅದು ಪ್ರಾಕ್ಟಿಕಲಿಟಿ ಏನಿದೆ, ಇದೆಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ನಾನು. ಹ್ಮ್ ಪಶ್ಚಿಮ ಬಿಟ್ಟರೆ ಇನ್ನೆಲ್ಲಿ ಮಾಡ್ಕೋಬೋದು? ಈಶಾನ್ಯ ಬಹಳ ಸಂತೋಷ, ಆಗ್ಲಿಲ್ಲ ಅಂದರೆ ವಾಯುಮೂಲೆ, ಇಲ್ಲ ಅಂತಂದ್ರೆ ಆಗ್ನೇಯ, ಈ ನಾಲ್ಕು ಭಾಗಗಳಲ್ಲಿ ಮಾಡ್ಕೋಬೋದು. ನೋಡ್ಕೊಳ್ಳಿ, ಅದನ್ನು ಕೊಟ್ಟಿದ್ದೀನಿ. ಯಾಕೆ ಏನು ಅಂತದನ್ನು ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ಹಳೆ ಎಪಿಸೋಡ್ಗಳನ್ನ ನೋಡ್ತಾ ಹೋಗಿ, ಅದೆಲ್ಲದಕ್ಕೂ ಕೂಡ ಸರಿಯಾಗಿ ಸಮಂಜಸವಾಗಿ ಶಾಸ್ತ್ರಬದ್ಧವಾಗಿ ನಿಮಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಒಂದು ಏನಂತಂದ್ರೆ, ಯಾರೆಲ್ಲ ನೋಡ್ತಾ ಇದ್ದೀರೋ ನೀವು ಮಾಡಬೇಕಾಗಿರೋದು ನನಗೆ ಅಂತ ಒಂದು ಸಹಾಯ ಅಂತಂತೇನಂದ್ರೆ ಎಲ್ಲರೂ ಲೈಕ್ ಕೊಡಿ. ಈ ಲೈಕನ್ನು ಜಾಸ್ತಿ ಕೊಡ್ತಾ ಹೋದಷ್ಟು ಜನ ಹೆಚ್ಚಿಗೆ ನೋಡ್ತಾರಂತೆ. ಯಾಕಂದ್ರೆ ನಮ್ಮ ಜನಗಳಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಒಳ್ಳೆಯ ವಿಚಾರಗಳನ್ನ ಯಾರು ಯಾರಿಗೂ ರುಚಿಸೋದು ಇಲ್ಲ, ಅದನ್ನ ಯಾರಿಗೂ ಹಂಚ್ಕೊಳ್ಳೋಕ್ಕೂ ಹೋಗೋದಿಲ್ಲ. ದಯವಿಟ್ಟು ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದಾರೋ ದಯವಿಟ್ಟು ನೀವೆಲ್ಲರೂ ಒಳ್ಳೆಯವರು ಅಂತ ನನಗೆ ನನ್ ನನಗೆ ಅನಿಸಿದೆ. ಒಳ್ಳೆಯವರೇ ನನ್ನ ವಿಡಿಯೋ ನೋಡೋದು, ಎಲ್ಲರೂ ನೋಡೋಕ್ಕಾಗಲ್ಲ, ಅದು ಇಲ್ವೋ ಇಲ್ಲ ಬಿಡಿ. ಸೊ ನೋಡಿ, ದಯವಿಟ್ಟು ಇದನ್ನ ಲೈಕ್ ಕೊಡ್ತಾ ಹೋಗ್ಲಿ, ಇನ್ನೊಂದಷ್ಟು ಒಳ್ಳೆ ಜನಗಳಿಗೆ ಈ ವಿಡಿಯೋ ತಲುಪ್ತಾ ಹೋಗ್ಲಿ. ಯಾಕಂದ್ರೆ ನಾನು ಕೇ ನೋಡ್ತಾ ಇದ್ದೆ, ಅದರಲ್ಲಿ ಎಷ್ಟು ಲೈಕ್ಗಳು ಜಾಸ್ತಿ ಬರುತ್ತೋ ಅಷ್ಟು ಈ ವಿಡಿಯೋ ಏನಾಗ್ತಾ ಇರುತ್ತೆ, ಟಾಪಿಗೆ ಬರ್ತಾ ಇರುತ್ತೆ. ಇದನ್ನ ಬೇರೆ ಬೇರೆ ಜನರು ನೋಡ್ತಾ ಇರ್ತಾರೆ. ದಯವಿಟ್ಟು ಲೈಕನ್ನು ಕೊಡಿ, ಕಾಮೆಂಟ್ಸನ್ನು ಕಳಿಸಿ, ಹಾಗೇನೆ ನಿಮಗಿರುವಂಥ ಪ್ರಶ್ನೆಗಳನ್ನು ಸ್ಪಷ್ಟವಾಗಿ ತಿಳಿಸಿ, ಉತ್ತರವೂ ಕೂಡ ಸ್ಪಷ್ಟವಾಗಿ ನಿಮಗೆ ಬಂದೇ ಬರುತ್ತೆ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.